ಯುವರಾಜ್ ಕುಮಾರ್ಗೆ ಈ ಥರದೊಂದು ರಿಸೆಪ್ಷನ್ ಸಿಕ್ಕಿತ್ತು ಅದು ನಮ್ಮ ಸಿನಿಮಾ ಮೂಲಕ ನನಗೆ ತುಂಬ ಹೆಮ್ಮೆ ಕೊಟ್ಟಂತ ವಿಷಯ ನನಗೆ ಸ್ವಲ್ಪ ಗಾಬರಿ ಆಯ್ತು ಅವಾಗ ಇದೇನು ಇಂಥದ್ದು ಒಂದು ಬಹಳ ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಆಗ್ತಾ ಇದ್ದಾರಲ್ಲ ಇವರು ಅಂತ ಅಂದರೆ ಅಂತ ದೊಡ್ಡ ಸ್ಟಾರು ನಮ್ಗೆ ಸಿಕ್ಕಪ್ಪ ಅವರಲ್ಲಿ ಏನೋ ಒಂದ್ ಚಿಕ್ಕ ಗುಣ ನನ್ನಲ್ಲಿ ಒಂದ್ ಸ್ವಲ್ಪ ಕಾಣಿಸ್ಕೊತಿದೆ ಅನ್ನೋದು ನನಗೆ ತುಂಬಾ ಸಂತೋಷ ಆ ಫ್ಯಾಮಿಲಿ ಹೆಸರನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಸರಿಯಾದ ಟ್ಯಾಲೆಂಟ್ ಇದೆ ಲುಕ್ಸ್ ಇದೆ ಡೆಡಿಕೇಶನ್ ಇದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಮತ್ತೊಮ್ಮೆ ನನಗೆ ಒಂದು ಒಳ್ಳೆ ಪಾತ್ರನ ಸಂತೋಷ ಆನಂದ್ ರಾಮ್ ಅವರು ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸಂತೋಷ ನಿಮಗೆ ಥ್ಯಾಂಕ್ಸ್ ಹೇಳ್ಬೇಕು ಎವ್ರಿ ಸತಿ ಎವ್ರಿ ಟೈಮು ನಮ್ಮ ತುಂಬ ಟಫ್ ಸಿಚುವೇಶನ್ಸ್ನ ನೀವು ಈಸಿ ಮಾಡ್ತಾ ಇದ್ದೀರಾ ನಿಮಗೆ ಮೊದಲು ನಾನು ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಇವರು ನನಗೆ ಕತೆ ಹೇಳಿದಾಗ ಗುರುವಾರ ಆಫೀಸಲ್ಲೇ ನಾನು ಕತೆ ಕೇಳಿದ್ದು ಕತೆ ಹೇಳಿ ಮುಗಿದ ಮೇಲೆ ಇವರು ಹೇಳಿದ್ರು ತಂದೆ ಮಗನ ಒಂದು ಬಾಂಧವ್ಯದ ಎಳೆ ಚೆನ್ನಾಗಿ ವರ್ಕ್ ಆದರೆ ಈ ಸಿನಿಮಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನನಗೆ ಸ್ವಲ್ಪ ಗಾಬರಿ ಆಯ್ತು ಅವಾಗ ಇದೇನು ಇಂಥದ್ದು ಒಂದು ಭಾಳ ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಆಗ್ತಾ ಇದ್ದಾರಲ್ಲ ಇವರು ಅಂತ ಆಮೇಲೆ ನಾನೇ ರಿಲ್ಯಾಕ್ಸ್ ಆಗಿಬಿಟ್ಟೆ ನಾನು ಡೈರೆಕ್ಟ್ರನ್ನ ನಂಬ್ಬಿಟ್ಟು ಅವ್ರು ಹೇಳ್ದಂಗೆ ಕೇಳ್ಕಂಡಿದ್ಬಿಟ್ಟು ನಾನು ನಾನು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಅಂಥೇಳಿ ಅವರು ಏನು ಹೇಳಿದಾರೋ ಅದನ್ನು ನಾವು ಶಿರಸ ವಹಿಸಿ ಪಾಲನೆ ಮಾಡಿದ್ದೀವಿ ಸೊ ಅದು ಭಾಳ ಸಂತೋಷ ಕೊಟ್ಟ ವಿಚಾರ ಮತ್ತೊಮ್ಮೆ ನನಗೆ ಹೊಂಬಾಳೆ ಫಿಲಮ್ಸಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ನೀಡಿದಂಥ ಹೊಂಬಾಳೆ ಫಿಲಮ್ಸ್ನ ಕುಮಾರ್ ಅವರಿಗೆ ಎಲ್ಲ ಸದಸ್ಯರುಗಳಿಗೆ ಮತ್ತು ಹೃದಯದ ವಂದನೆಗಳು ಜೊತೆಗೆ ನನ್ನ ನಾನು ಎಲ್ಲರ ಜೊತೆ ಇವರೆಲ್ಲರ ಜೊತೆ ಕೆಲಸ ಮಾಡಿದ್ದೀನಿ ಹಿಂದಿನ ಚಿತ್ರಗಳಲ್ಲಿ ಗುರು ಅವರ ಜೊತೆ ಇದೆ ಮೊದಲನೇ ಬಾರಿಗೆ ಕೆಲಸ ಮಾಡಿದ್ದು ಅವ್ರ ಜೊತೆಯೂ ನನ್ನ ಮತ್ತು ಅವರ ಒಂದು ಒಡನಾಟ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಮತ್ತು ಆಫ್ ಸ್ಕ್ರೀನಲ್ಲಿ ಕೂಡ ನಾವು ಭಾಳ ಆತ್ಮೀಯವಾಗಿ ಪ್ರೀತಿಯಿಂದ ಇದ್ವಿ ಅದು ಅದರಲ್ಲಿ ಅದು ತಲೆ ಮೇಲೆ ಕಾಣ್ತಾ ಇತ್ತು ಈ ಥರದ ಒಂದು ಅವಕಾಶನ ನನಗೆ ನೀಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೊಂದಿಸ್ತಾ ಇದ್ದೀನಿ ಇಡೀ ಟೀಮ್ಗೆ ಮತ್ತು ಈ ಚಿತ್ರವನ್ನು ಹೆಚ್ಚು ಜನಕ್ಕೆ ತಲುಪೋ ತಲುಪಿಸೋಲಿ ನೀವು ತುಂಬ ಸಹಕಾರಿಯಾಗಿ ನಿಂತಿದ್ದೀರಿ ಮಾಧ್ಯಮ ನಾನು ಎಲ್ರಿಗೂ ನಿಜವಾಗ್ಲು ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ ಈ ಸಿನಿಮಾ ಮೊದಲನೇದಾಗಿ ನಾನು ಥ್ಯಾಂಕ್ಸ್ ಹೇಳಬೇಕು ಅಂದ್ರೆ ಅದು ವಿಜಿ ಸರ್ಗೆ ಹೇಳಬೇಕು ನನ್ನ ಮೇಲೆ ಒಂದು ಸ್ವಲ್ಪ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ಮಾಡಬಹುದು ಅಂತ ಅನ್ಸಿ ಅವರು ನನ್ನ ಹತ್ರ ಬಂದು ಸಿನಿಮಾ ಮಾಡಕ್ಕೆ ಒಂದು ಅವಕಾಶ ಕೊಟ್ಟರು ಆ್ಯಂಡ್ ಇವತ್ತು ಒಂದು ಸ್ವಲ್ಪ ಆದರೂ ಆ ನಂಬಿಕೆಯನ್ನು ಉಳಿಸ್ಕೊಂಡಿದ್ದೀನಿ ಅಂದರೆ ನನಗೆ ಸಂತೋಷ ಆಗಿದೆ ಸೊ ವಿಜಯ್ ಸರ್ಗೆ ಡೆಫಿನೆಟ್ಲಿ ಇಡೀ ಹೊಂಬಾಳೆ ತಂಡಕ್ಕೆ ನನ್ನ ಧನ್ಯವಾದಗಳು ಆ್ಯಂಡ್ ಸಂತೋಷ್ ಸರ್ ಈ ಸಂತೋಷ್ ಸರ್ ಅಂದರೆ ನನಗೊಂಥರ ಗುರುಗಳ ತರ ನನ್ನ ಬ್ರದರ್ ತರ ನನ್ನ ಫ್ರೆಂಡ್ ತರ ಪ್ರತಿಯೊಂದು ವಿಷಯನೂ ಹೇಳ್ಕೊಟ್ಟಿದ್ದಾರೆ ನನಗೆ ಆದರೆ ಇವತ್ತು ನೀವು ಸ್ಕ್ರೀನ್ ಮೇಲೆ ಅದು ಏನೇ ನೋಡಿದ್ರು ಅದೆಲ್ಲದಕ್ಕೂ ಕಾರಣ ಆಗಿದೆ ಸಂತೋಷ್ ಸರ್ ಮತ್ತೆ ಸಂತೋಷ್ ಸರ್ ಜೊತೆಗಿದ್ದು ಟೀಮು ನಾವು ಸ್ಕ್ರಿಪ್ಟಿಂಗ್ ಶುರು ಮಾಡಿದಾಗಲೂ ವರ್ಕ್ಶಾಪ್ಸ್ ನಡೀತಾ ಇತ್ತು ವರ್ಕ್ಶಾಪ್ಸ್ ನಡಿದಾಗ ಸಣ್ಣ ಪುಟ್ಟ ಎಕ್ಸ್ಪ್ರೆಶನ್ ಡೈಲಾಗ್ ಡೆಲಿವರಿ ವಾಯ್ಸ್ ಲೈಕ್ ನಾನು ಫಸ್ಟ್ ಟೈಮ್ ಅಲ್ಲ ಸುಮಾರು ತಪ್ಪು ಮಾಡ್ತಾನೆ ತಪ್ಪು ಮಾಡಿದ್ರು ನನ್ನ ಜೊತೆಗೆ ನಿಂತು ಆ ತಪ್ಪುಗಳನ್ನೆಲ್ಲ ತಿದ್ದಾಗ ಪ್ರಯತ್ನ ಪಟ್ಟು ಜೊತೆಗೆ ನಿಂತಿದ್ದಕ್ಕೆ ಸಂತೋಷ್ ಸರ್ ಇಡೀ ಟೀಮ್ ಗೆ ಧನ್ಯವಾದಗಳು ಅಂಡ್ ಇಲ್ಲಿ ಅಜುನ್ ಸರ್ ಸುಧಾರಣೆ ನಾಮ ಇದ್ದಾರೆ ನನ್ನ ಸಿನಿಮಾದಲ್ಲಿ ತಂದೆ ತಾಯಿ ಬಟ್ ಅವತ್ ಇವತ್ತು ನನ್ಗೆ ಸೆಟ್ಟಲ್ಲೂ ತಂದೆ ತಾಯಿ ತರನೇ ನನ್ಗು ಸುಮಾರು ವಿಷಯ ಹೇಳ್ಕೊಟ್ಟಿದ್ದಾರೆ ಲೈಕ್ ಪ್ರತಿ ಒಂದ್ಸತಿ ಆಕ್ಟ್ ಮಾಡಿದ್ರೆ ನನಗ್ ಫಸ್ಟ್ ಭಯ ಆಗ್ತಿತ್ತು ಅಯ್ಯೋ ದೊಡ್ಡ ದೊಡ್ಡ ಆರ್ಟಿಸ್ಟು ಹೆಂಗಪ್ಪ ಅವ್ರ ಮುಂದೆ ಆಕ್ಟ್ ಮಾಡಲಿ ಅಂತ ಬಟ್ ನನಗೆ ಎಷ್ಟು ಹೇಳ್ಕೊಟ್ರು ಅಂದ್ರೆ ಅವ್ರ ಜೊತೆ ಆಕ್ಟ್ ಮಾಡಿದ್ರೆ ನನ್ಗೆ ಇನ್ನೂ ಈಸಿ ಅನಿಸ್ತು ಹೊಸರ್ಗ ಜೊತೆ ಆಕ್ಟ್ ಮಾಡೋದ್ಕಿಂತ ಸರ್ ಜೊತೆ ಮ್ಯಾಮ್ ಜೊತೆ ಆಕ್ಟ್ ಮಾಡೋದು ತುಂಬಾ ಈಸಿ ಅನಿಸ್ತು ಪ್ರತಿಯೊಂದು ರಿಯಾಕ್ಷನ್ಸ್ ಯಾವ ಟೈಮಿಂಗ್ ಕೊಡಬೇಕು ಹೇಗೆ ಕ್ಯೂ ತಗೋಬೇಕು ಲೈಕ್ ಅವ್ರು ಸಖದಾಗಿ ಹೇಳ್ಕೊಟ್ರು ನನ್ಗೆ ಅಂಡ್ ಮ್ಯಾಮ್ ಏನಂದ್ರೆ ನನ್ಗೆ ಬ್ರೇಕ್ ಟೈಮ್ ಅಲ್ಲಿ ಕಾಫಿ ಪಾರ್ಟ್ನರ್ ಸೊ ಯಾವಾಗ್ಲೂ ಬಂದು ಕೇಳ್ತಾ ಇದೆ ಮ್ಯಾಮ್ ಕಾಫಿ ಕುಡಿತೀರ ನನ್ಗಂತೂ ಕಾಫಿ ಅದ್ರ ಸಖತ್ ಇಷ್ಟ ಕಾಫಿ ಕುಡಿತೀರ ಅಂತ ಅಂಡ್ ಮ್ಯಾಮ್ ಅಂತೂ ನಾನು ಫಸ್ಟ್ ಆನಂದ್ ಸಿನ್ಮಾ ಅಂದಾನೆ ದೊಡ್ಡ ಫ್ಯಾನ್ ಮ್ಯಾಮ್ ನಾನು ಚಿ ಅಲ್ಲ ಇವಾಗ ಅಲ್ಲ ಚಿಕ್ಕ ಹುಡುಗಿ ಅಂದ್ರೆ ಇವಾಗ ನಾನು ಮ್ಯಾಮ್ ಅಂದ ನೋಡಿದ ತಕ್ಷಣ ಹೇಳ್ದೆ ಯಾರು ನೋಡಿದ್ರೆ ತಾಯಿ ಅಂತ ಹೇಳ್ತಾರ ನೋಡಿ ಈಗ್ಲೂ ಹೀರೋಯಿನ್ ಕ್ಯಾರೆಕ್ಟರ್ ಮಾಡೋತಾರ್ಯಾಮ್ ಬಟ್ ಅಂದ್ರೆ ಪ್ರತಿ ಒಂದು ಕ್ಯಾರೆಕ್ಟರ್ನು ಅಷ್ಟು ವರ್ಷ ಅಷ್ಟು ಚೆನ್ನಾಗಿ ಮಾಡಿ ಅನ್ ಇವತ್ತು ನನಗ್ ಸುಮಾರು ವಿಷಯ ಹೇಳ್ಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಅಚ್ಚು ಸರ್ ಥ್ಯಾಂಕ್ ಯು ಸುಧಾರಾಣಿ ಮ್ಯಾಮ್ ಅಂಡ್ ಸಪ್ತಮಿ ನನ್ಗೆ ತುಂಬಾ ಒಳ್ಳೆ ಫ್ರೆಂಡ್ ಸೆಟ್ ಅಲ್ಲಿ ಫುಲ್ ಸಖತ್ ಮಜಾ ಮಾಡ್ತಿದ್ವಿ ಎಸ್ಪೆಷಲಿ ಊಟದ ವಿಷಯ ಅಂತೂ ಮಾತಿದ್ರೆ ಬರೀ ಊಟ ಸಂತೋಷ್ ಸರ್ ಜೊತೆ ಕೆಲಸ ಮಾಡಿದಾಗಂತೂ ಊಟ ಮಾತ್ರ ಸಕ್ಕದಾಗಿರುತ್ತೆ ಎಲ್ಲೇ ಯಾವುದೇ ಏರಿಯಾ ಶೂಟಿಂಗ್ ಆದ್ರೂ ಕರೆಕ್ಟ್ ಆಗಿ ಆ ಏರಿಯಾಲ್ ಏನ್ ಸ್ಪೆಷಲ್ ಅಂತ ತರಿಸ್ತಾ ಇದ್ರು ಅಂಡ್ ಎಲ್ರು ಒಟ್ಟಿಗೆ ಕೂತ್ಕೊಂಡು ಒಂದ್ ಕುಟುಂಬ ತರ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ ಅಂಡ್ ಸಪ್ತಮಿ ಜೊತೆ ಕಂಫರ್ಟ್ ಇರೋದ್ರಿಂದ ಇದ್ರೂ ಸೇಮ್ ಏಜ್ ಇರೋದ್ರಿಂದ ಕಾಲೇಜ್ ಪೋಸ್ಟ್ ಎಲ್ಲ ನನಗ್ ತುಂಬಾ ಕಂಫರ್ಟೇಬಲ್ ಆಯ್ತು ಅಂಡ್ ಥ್ಯಾಂಕ್ ಯು ಸೋ ಮಚ್ ಸಪ್ತಮಿ ನನ್ಗೆ ತುಂಬಾ ಖುಷಿ ಆಯ್ತು ಫಸ್ಟ್ ಸಿನಿಮಾ ನಿಮ್ ಜೊತೆ ಮಾಡಿ ಮೇನ್ ನಮ್ಮ ಎಲ್ಲಾರನೂ ಕರೆಕ್ಟ್ ಟೈಮು ಆನ್ ಟೈಮು ಎಲ್ಲಾದ್ನೂ ನಡಿಯೋಕ್ ಕಾರಣನೇ ನಮ್ಮ ಬಾಬು ಸಾರು ಪ್ರತಿಯೊಂದನ್ನು ಕರೆಕ್ಟ್ ಆಗಿ ಇನ್ಫಾರ್ಮ್ ಆನ್ ಟೈಮು ಅವರಾಗ್ಲಿ ನಮ್ಮ ಮನೋರಾಗ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ಸ್ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮಗೆ ಏನು ತೊಂದರೆ ಆದಂಗೆ ಶೂಟಿಂಗ್ ಕರೆಕ್ಟ್ ಆಗಿ ನಡಿಯೋತಾರ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಸ್ವಾಮೀಜ್ ಸರ್ ಇವತ್ತು ಇಲ್ಲ ಅವ್ರ ಕೆಲಸ ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಇವತ್ತು ನಾವೆಲ್ಲರೂ ಕರೆಕ್ಟ್ ಆಗಿ ಬಂದಿರೋ ಕಾರಣನೂ ಅವ್ರೇನೇ ಅಲ್ವಾ ಅಲ್ಲ ಪಾಪ ಸರ್ ಅವ್ರಿಗೇನು ಹಳೆ ಎಕ್ಸ್ಪೀರಿಯನ್ಸ್ ಇದೆ ಅವ್ರಾಗ ಮಾಡಿರ್ತಾರಲ್ವಾ ಅಂಡ್ ಇವತ್ತು ನಾವೆಲ್ಲ ಅನ್ಕೊಂಡಿದ್ಕಿಂತ ಚೆನ್ನಾಗಾಗಿದೆ ಆಗಿದೆ ಸಿನಿಮಾ ಆಡಿಯನ್ಸ್ ಎಲ್ಲ ಫ್ಯಾಮಿಲೀಸ್ ಎಲ್ಲ ಬಂದು ಸಿನ್ಮಾ ನೋಡ್ತಿದ್ದಾರೆ ಇಷ್ಟಪಟ್ಟಿದ್ದಾರೆ ಅಂಡ್ ಆಶೀರ್ವಾದ ಮಾಡ್ತಿದ್ದಾರೆ ಸೊ ಈ ಪ್ರೀತಿ ಆಶೀರ್ವಾದ ಯಾವಾಗ್ಲೂ ಇರಲಿ ಅಂತ ಕೇಳ್ಕೊಂತಿನಿ ನನಗೂ ಗೊತ್ತು ಸಿನಿಮಾದಲ್ಲಿ ನನ್ನ ಸಣ್ಣ ಪುಟ್ಟ ತಪ್ಪಗಳು ಕೂಡ ಇದೆ ಅದನ್ನು ತಿದ್ಕೊಂಡು ಮುಂದಿನ ಇನ್ನೂ ಚೆನ್ನಾಗಿ ನಾನು ಪ್ರಯತ್ನ ಧನ್ಯವಾದಗಳು ಪ್ರಯತ್ನಗಳು ಮಕ್ಕಳನ್ನ ಹಾಲ್ ಟಿಕೆಟ್ ತಗೊಂಡು ಎಕ್ಸಾಮ್ ಬಿಡಕ್ಕೆ ಹೋಗ್ತಾರಲ್ಲ ಆತರ ಅನಿಸ್ತು ಇವತ್ತು ಹೆಂಗ ಅನಿಸ್ತದೆ ಅಂದ್ರೆ ರಿಸಲ್ಟ್ ಎಲ್ಲ ಬಂದು ಒಳ್ಳೆ ಮಾರ್ಕ್ಸ್ ತಗೊಂಡ್ಮೇಲೆ ಆ ರಿಸಲ್ಟ್ನ ತಗೊಂಡೋಗ್ ಬರ್ತೀವಲ್ಲ ಅಷ್ಟು ಖುಷಿ ಆಗ್ತೀವಿ ನಂಗೆ ಆ ತರ ಒಂದಾಯ್ತು ಇಂಥ ಸಮಯದಲ್ಲಿ ನಮ್ಮ ಅಪ್ಪಾಜಿ ಇದ್ವ ನಾನು ನೋಡೋಕ್ಕೆ ಇವನ್ನೆಲ್ಲ ದೊಡೆ ಮೇಲೆ ಇಟ್ಕೊಂಡು ಕಾಣುತ್ತೆ ಇವರು ಇವ್ನ ಯಾಕೆ ಮಾಡೋಕ್ಕೆ ಬರ್ತಾರೆ ಅಂತಲೇ ಗೊತ್ತಿರಲಿಲ್ಲ ಅವರೆಲ್ಲ ನೋಡಿದರೆ ಸಂತೋಷಪಟ್ಟರು ಮುಖ್ಯವಾಗಿ ನನ್ನ ತಮ್ಮ ಒಬ್ಬ ತಂದೆ ನಾ ಈ ಇಂಥ ಸಮಸ್ಯೆಯಿಂದನೇ ಸಿನಿಮಾ ಬರಬೇಕು ಅಂತ ನಮಗೆಲ್ಲ ಹೇಳಿ ಅವನು ಹೇಳಿಬಿಟ್ಟು ಹೋಗಿದ್ದಾನೆ ಅದಾದಮೇಲೆ ಅಶ್ವಿನಿಯವ್ರು ಅದನ್ನ ನಡೆಸ್ಕೊಂಡು ಹೋಗ್ತಾರೆ ಎಲ್ಲರನ್ನ ಕಳೆದು ಮಾತಾಡಿಸ್ತಾರೆ ಈ ಮಾಡಿ ಮಾಡಿ ಅಂತ ನಮಗೆ ನೋಡಿ ಮನೆಯಲ್ಲಿ ಕಳಿಸ್ಕೊಟ್ರೆ ಒಂದು ಗುಣಗ ನೋಡಿ ಯಾರಿಲ್ಲಾಂದ್ರೂ ಮೂರು ಮೂರು ತಂದೆ ಮೂರು ಮೂರು ತಾಯಿ ಅಂತ ಇದ್ರು ಅವನಿಗೆ ಖುಷಿಯಾಗುತ್ತೆ ನನಗೆ ಒಂದು ಸಿನಿಮಾ ಚೆನ್ನಾಗಿ ಹೊಡೆದ ಅದಕ್ಕೆ ಆ ಸಿನಿಮಾಗೆ ನಿರ್ಧಾರ ಹೇಳುತ್ತೆ ಅಷ್ಟೇ ಹೊರತು ನಮ್ಮ ಕೆರಿಯರ್ ನಿರ್ಧಾರ ಮಾಡೋಲ್ಲ ಅದು ಅದು ಆ ಸಿನಿಮಾಗುತ್ತೆ ಇನ್ನೂ ಬೇಕಾದಷ್ಟಿದೆ ಇವಾಗ ಈಜಾಗ ಶುರು ಮಾಡಿದ್ದಾನೆ ಈಗ ಭೂಮಿಯಿಂದ ಒಂದು ಚಿಗುರು ಕಾಣ್ತಾ ಇದೆ ಇನ್ನೂ ಇದು ಗಿಡ ಆಗಬೇಕು ಮರ ಆಗಬೇಕು ಫಲ ಕೊಡಬೇಕು ತುಂಬ ದೊಡ್ಡಿದೆ ಸಾಕಷ್ಟು ನಿರ್ದೇಶ ನಿರ್ದೇಶಕರ ಹತ್ರ ನಿರ್ಮಾಪಕರ ಕೆಲಸ ಮಾಡಬೇಕು ಮೋಲ್ಡ್ ಆಗಬೇಕು ಟ್ಯಾಲೆಂಟ್ ಪಡಿಬೇಕು ತುಂಬ ಕೆಲಸ ಇದೆ ಬಟ್ ಮೊದಲನೇ ಹೆಜ್ಜೆ ಇದೆಯಲ್ಲ ಮಕ್ಕಳು ಕಲಿಯೋ ಏಜ್ ಇದೆಯಲ್ಲ ಅದು ಒಳ್ಳೆ ಸಂಸ್ಥೆಯಿಂದ ಒಳ್ಳೆ ಸ್ಕೂಲಿಂದ ಆಗ್ತಾ ಅಂದರೆ ನಂಗೆ ತುಂಬ ಖುಷಿ ಆಯಿತು ಅವನಿಗೆ ಕಲಿಸಿ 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 ಕಲಿತ ಮೇಲೆ ಬೆಳೆಸಿ ಅವನು ನನಗೇನು ಅವನಲ್ಲಿ ಏನು ಇಷ್ಟ ಆಯಿತು ಅಂದರೆ ಸಿನಿಮಾದಲ್ಲಿ ಆ್ಯಕ್ಷನ್ ಇಷ್ಟ ಆಯಿತು ಫೈಟ್ ಇಷ್ಟ ಇದೆಲ್ಲ ಬೇರೆ ನನಗೆ ಅವನಿಗೆ ಕಲಿಬೇಕು ಅನ್ನೋ ಒಂದು ಆಸೆ ಇದೆ ಏನು ಬೇಕಾದ್ರೂ ಮಾಡ್ತೀನಿ ಕಲ್ತ್ಕೋತೀನಿ ಮಾಡ್ತೀನಿ ಅಂತ ಒಂದು ಆಸೆ ಇದೆ ಇದು ಒಬ್ಬ ಡೈರೆಕ್ಟ್ಗೆ ತುಂಬ ಮೆಚ್ಚುಗೆ ಆಗುವಂಥ ವಿಷಯ ಏನು ಹೇಳಿದ್ರು ಮಾಡ್ತೀನಿ ಕಷ್ಟಪ್ಪ ಒಂದು ಸಲ ಇಪ್ಪತ್ತು ಸಲ ಮಾಡ್ತೀನಿ ಅಂತ ಆ ಒಂದು ಆಸೆ ಇದೆ ಈ ಒಂದು ಗುಣ ಇದ್ರೆ ಇದು ನಮ್ಮ ತಂದೆ ಗುಣ ನಮ್ಮ ತಂದೆಗೆ ಯಾರೋ ಕೇಳಿದ್ರು ಅಣ್ಣ ನೀವು ನೀವು ಮ್ಯಾಕ್ ಮಾಡೋಕೆ ಶುರು ಮಾಡಿದಾಗಿಂದ ಯಾರೂ ನಿಮ್ಗೆ ಸೋಲ್ಸಲ್ಲ ಅಂದರು ರೀ ಫಸ್ಟ್ ಆಫ್ ಆಲ್ ನಾನು ಯಾರನ್ನೂ ಸೋಲ್ಸಕ್ಕೆ ಬಂದಿಲ್ಲ ರೀ ಎಲ್ಲರೂ ಮನಸ್ಸಿನ ಗೆಲ್ಲಕ್ಕೆ ಬಂದಿದ್ದೀನಿ ಅಲ್ಲಿ ನಾನು ಸೋಲ್ಸಕ್ಕೆ ಬಂದಿಲ್ಲ ಯಾರು ಅಂತ ಹೇಳಿದರು ಆಮೇಲೆ ಅವರಂದರು ನೀವು ಹೆಂಗೇನೋ ತಿಳ್ಕೊಂಡು ಜನಗಳು ಏನು ಬೇಕು ಅಂತ ನನಗೇನು ಗೊತ್ತಿಲ್ಲ ರೀ ನನ್ನ ಕೆಲಸ ಇಷ್ಟೇ ಒಬ್ಬ ನಿರ್ದೇಶಕ ಏನು ಹೇಳ್ತೇನೆ ಅವನನ್ನು ಒಪ್ಪಿಸ್ಬಿಟ್ರೆ ಜನಗಳನ್ನ ಒಪ್ಸೋದು ಅವ್ನ ಕೆಲಸ ಅದು ನನ್ನ ಕೆಲಸ ಅಲ್ಲ ಅಂತ ಒಂದು ಆತ್ಮಯೇ ಒಪ್ಸೋಕೆ ಅಂತ ಅಂದರೆ ನೂರಾರು ಆತ್ಮ ಎಲ್ಲೂ ಒಪ್ಪಿಸಿದೆ ಆದರೆ ನನಗೆ ಅವನಲ್ಲಿ ಕಾಣ್ತು ಆ ನಿರ್ದೇಶಕ ಒಪ್ಪೋವರೆಗೂ ಮಾಡ್ದ ಅವನು ಈ ಗುಣ ಇದೆಯಲ್ಲ ಅವನನ್ನು ಚೆನ್ನಾಗಿ ಕರ್ಕೊಂಡೋಗುತ್ತೆ ಚೆನ್ನಾಗಿಡೋ ಮಗನೇ ಯಾವಾಗ ಮಾಡ್ತಿದ್ರು ಈ ಸಮಸ್ಯೆ ಮಾತ್ರ ಮರಿಬೇಡ ಮಗನೇ ಎಷ್ಟು ಸಿನಿಮಾ ಮಾಡಿದ್ರು ಈ ಸಮಸ್ಯೆನ ನಮ್ಮ ಮನೆ ಅಂತ ಅನ್ಕೊ ನಿನಗೆ ತವ್ರ ಮನೆ ಇದೆ ಚೆನ್ನಾಗಿ ನೋಡ್ಕೊಂಬ ಒಳ್ಳೇದಾಗಲಿ ಸಂತೋಷ ತುಂಬ ತುಂಬ ಥ್ಯಾಂಕ್ಸ್ ಇತ್ತು ಜಗಿ ಯಾಕಂದರೆ ಅವನನ್ನು ಬ್ರ್ಯಾಂಡ್ ಮಾಡಿಲ್ಲ ಸಿನಿಮಾದಲ್ಲಿ ನೀವು ಬ್ರ್ಯಾಂಡ್ ಮಾಡಿಲ್ಲ ಒಂದು ಆ್ಯಕ್ಷನ್ ಇರೋ ಅಂತನೋ ಒಬ್ಬ ರೊಮ್ಯಾಂಟಿಕ್ ಇರೋವಂಥ ಬ್ರ್ಯಾಂಡ್ ಮಾಡಿಲ್ಲ ಈ ಸಕ್ಕ ಎಲ್ಲ ಸಬ್ಜೆಕ್ಟೂ ಕೊಟ್ರಿ ಅವನಿಗೆ ಒಂದು ಕಾಲೇಜ್ಗೆ ಹೋಗಕ್ಕೆ ಟೆಂತ್ವ್ರಿಗೆ ಎಲ್ಲ ಸಬ್ಜೆಕ್ಟ್ ಓದ್ತೀವಲ್ಲ ಆ ಥರ ಎಲ್ಲ ಸಬ್ಜೆಕ್ಟು ಓದಿಸಿ ಆಮೇಲೆ ಏನೇನು ಬೇಕು ಯಾರ್ಯಾರಿಗೆ ಏನು ಬೇಕು ತೊಗೊಳ್ಳಿ ಅಂತ ನೀವು ಆ್ಯಕ್ಚುಲಿ ಬೇರೆ ನಿರ್ದೇಶಕರಿಗೆ ಒಂದು ಪ್ಲ್ಯಾನ್ ಮಾಡಿ ಕೊಟ್ಟಿದ್ದೀರ ಒಂದು ಪುಸ್ತಕ ಮಾಡಿ ಕೊಟ್ಟಿದ್ದೀರ ನಾನು ಇರೋರು ನಿಮ್ಮನ್ನು ಮರ್ಯೋದಿಲ್ಲ ಈ ಸಮಸ್ಯೆ ಬರಲಿಲ್ಲ ತುಂಬ ಖುಷಿ ಪಡ್ತೀನಿ ನಾವು ಮಾಡಬೇಕಾಗಿರೋ ಕೆಲಸ ನಮಗಿನ್ನೂ ಚೆನ್ನಾಗಿ ನೀವು ಮಾಡಿದ್ರಿ ನನಗೆ ಒಂದು ನೋವಿತ್ತು ಅಲ್ಲ ಕಣಯ್ಯ ನನಗೆ ನಮ್ಮ ಅಣ್ಣನಿಗೆ ನನ್ನ ತಮ್ಮನಿಗೆ ನಮಗೆಲ್ಲ ಒಂದು ಬ್ಯಾಕ್ ಬೋನ್ ಇತ್ತು ನಮ್ಮ ತಂದೆ ನಮ್ಮ ತಾಯಿ ನಮ್ಮ ಚಿಕ್ಕಪ್ಪ ಉದಯಶಂಕರ್ ಅವರೆಲ್ಲ ಇತ್ತು ಒಂದು ಕೋಟೆ ಇತ್ತು ಇವ್ರಿಗೆ ಇಲ್ವಲ್ಲ ಒಂಥರ ಆರ್ಫನ್ಸ್ ಆಗ್ಬಿಟ್ರಲ್ಲ ಅಂತ ಭಾಳ ಬೇಜಾರು ನನಗೂ ಹುಷಾರ್ ತಪ್ಪಿಬಿಡ್ತು ಬಿಡ್ತು ಏನಪ್ಪ ಹಿಂಗೆ ಆಗೋಯ್ತಾರ ಮಕ್ಕಳಿಗೆ ಅವ್ರು ಬರೋ ಟೈಮಲ್ಲಿ ನಾನು ಹಿಂಗೆ ಆಗ್ಬಿಟ್ಟೆ ಅಂತ ಅಂಥ ಟೈಮಲ್ಲಿ ನನ್ನ ತಮ್ಮ ಕೈ ಹಿಡಿದು ಇವ್ರಿಗೆ ಒಪ್ಪಿಸ್ಬಿಟ್ಟು ಹೋದ್ನಲ್ಲ ಇದು ನಮ್ಮ ಶಕ್ತಿ ದೇವರೇ ಮಾಡಿದಂಥ ಒಂದು ಆಶೀರ್ವಾದ ಇದು ಈ ಆಶೀರ್ವಾದ ಅವನ್ನ ಚೆನ್ನಾಗಿ ಬೆಳೆಸುತ್ತೆ ಮತ್ತು ನೀವೆಲ್ಲ ನಿಂತ್ಕೊಂಡು ಪ್ರತಿಯೊಬ್ಬರಿಗೆ ಇಲ್ಲಿ ಕೆಲಸ ಮಾಡೋರ್ಗೆ ಏನು ಗೊತ್ತು ಗುರು ಚೆನ್ನಾಗಿ ಬರಬೇಕು ಗುರು ಚೆನ್ನಾಗಿ ಬರಬೇಕು ಪ್ರತಿಯೊಬ್ಬ ಮನುಷ್ಯನೂ ಇತ್ತು ಗುರು ಚೆನ್ನಾಗಿ ಮಾಡಬೇಕು ಗುರು ಪಿಚ್ಚರ್ ಚೆನ್ನಾಗಿ ಬರಬೇಕು ಅಂತ ಆತ್ಮದಿಂದ ಕೆಲಸ ಮಾಡ್ತಿದ್ರಲ್ಲ ಯಾರು ಕೇಳಿ ಸರ್ ಚೆನ್ನಾಗಿ ಮಾಡ್ತಾರೆ ಸರ್ ಚೆನ್ನಾಗಿ ಬರುತ್ತೆ ಅಂತ ಪ್ರತಿಯೊಬ್ಬರಿಗೂ ಆಸೆ ಆ ಆಸೆನೇ ಇವತ್ತು ಜನಗಳಿಗೆ ಜನಗಳ ಮಧ್ಯೆ ಬಂದು ಬದುಕ್ತಾ ಇದೆ ಇನ್ನು ತುಂಬ ಜರ್ನಿ ಇದೆ ಇನ್ನು ತುಂಬ ಪ್ರಯಾಣಗಳಿದೆ ಅವಳಿಗೆ ಮಾಡ್ತಾ ಹೋಗ್ತಾನೆ ನೀವು ಬೆಳೆಸ್ತಾ ಅವನ ತಿತ್ತಾ ಹೋಗಿ ಅವನು ಬೆಳಿತಾನೆ ಅವ್ನು ಕಲಿತಾ ಹೋಗ್ಲಿ ಇರೋವರೆಗೂ ಅವ್ನು ಕಲಿಬೇಕು ಕಲಿಯುಗ ಮುಗಿದರೂ ಕಲಿಕೆ ಮುಗಿಯಲ್ಲ ಅಂತ ಹೇಳ್ತಾರೆ ಅದು ಸತ್ಯ ಆಗುತ್ತೆ ಎಲ್ರಿಗೂ ಒಳ್ಳೆಯದಾಗ್ಲಿ ಆಮೇಲೆ ಇವತ್ತು ಸಿನಿಮಾ ಮೂರನೇ ವಾರ ಕಾಲಿಟ್ಟಿದೆ ನಿನ್ನೆಯಿಂದ ಸೊ ನಿನ್ನೆಯಿಂದ ಇನ್ನೂ ಆಡಿಯನ್ಸ್ ಗ್ರೋ ಆಗ್ತಾನೇ ಇದಾರೆ ಬಿಕಾಸ್ ವರ್ಡ್ ಆಫ್ ಮೌತ್ ಅಷ್ಟು ಚೆನ್ನಾಗಿರೋದ್ರಿಂದ ಎಲ್ಲ ವರ್ಗದ ಜನಗಳು ಎಲ್ಲ ವಯೋಮಾನದ ಪ್ರೇಕ್ಷಕರು ಬರ್ತಾ ಇದ್ದಾರೆ ಸೊ ನನಗೆ ತುಂಬ ಖುಷಿಯಾದಂಥ ವಿಚಾರ ಫಸ್ಟ್ ಫಿಲಮ್ಮು ಯುವರಾಜ್ ಕುಮಾರ್ಗೆ ಈ ಥರದೊಂದು ರಿಸೆಪ್ಷನ್ ಸಿಕ್ಕಿತ್ತು ಅದು ನಮ್ಮ ಸಿನಿಮಾ ಮೂಲಕ ಅದು ನನಗೆ ತುಂಬ ಹೆಮ್ಮೆ ಕೊಟ್ಟಂಥ ವಿಷಯ ನನಗಾಗಲಿ ಹೊಂಬಾಡ ಫಿಲಮ್ಸ್ ವಿಜಯ್ ಕಿರ್ಗಂಧೂರವ್ರಿಗಾಗ್ಲಿ ಸೊ ಗುರುನ ಜನ ಒಪ್ಕೊಂಡಿರೋ ರೀತಿ ಅಪ್ಕೊಂಡಿರೋ ರೀತಿ ಅದು ತುಂಬ ಖುಷಿ ಕೊಡುತ್ತೆ ಆಮೇಲೆ ಸಿನಿಮಾಗೆ ಸ್ಪಂದಿಸಿರೋ ರೀತಿ ಎಮೋಷನ್ಸ್ಗಾಗಲಿ ಸಿನಿಮಾದ ಕಂಟೆಂಟ್ಗಾಗಲಿ ಅದ್ರ ಜೊತೆ ನೀವು ಪ್ರತಿ ಹೆಜ್ಜೆಯಲ್ಲೂ ನೀವು ನಿಂತು ಬೆಂತಟ್ಟಿದ್ದೀರಾ ಸಪೋರ್ಟ್ ಮಾಡಿದಿರ ಸೊ ಎಲ್ಲ ನನ್ನ ಸ್ನೇಹಿತರು ನನ್ನ ಜೊತೆಗಿದ್ದಂಥ ನೀವುಗಳು ಎಲ್ಲರಿಗೂ ನಿಮಗೆ ನನ್ನ ಮನಸಾರೆ ಕೃತಜ್ಞತೆಗಳು ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಅದು ಈ ಕ್ರೂಷಿಯಲ್ ಟೈಮಲ್ಲಿ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು ಇಲ್ಲಿ ನಾನು ಫಸ್ಟ್ ಫಿಲಮ್ ಬಂದಾಗಲಿಂದ ಇರುವಂತಹ ಹಿರಿಯ ಜರ್ನಲಿಸ್ಟ್ಗಳು ಇದ್ದೀರಾ ಈಗ ಬಂದಿರೋ ಹೊಸಬರು ಇದ್ದೀರಾ ಬಟ್ ಆವತ್ತಿನಿಂದ ಇವತ್ತವರೆಗೂ ಆಗ್ನೋರಿಂದ ಹಿಡಿದು ಈಗ ನನಗೆ ಅದೇ ಒಂದು ಪ್ರೀತಿ ವಿಶ್ವಾಸ ಪ್ರೋತ್ಸಾಹ ನೀಡ್ತಾ ಬಂದಿದ್ದೀರಾ ಅದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು ಆಮೇಲೆ ಯುವ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಈ ಸಿನಿಮಾ ಮಾಡಿ ನನಗೆ ತುಂಬಾ ಖುಷಿ ಕೊಟ್ಟಿದೆ ಯಾಕೆಂದ್ರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅಪ್ಪಾಜಿ ಬ್ಯಾನರ್ ನನ್ಗೊಂಥರ ತವರ್ ಮನೆ ಇದ್ದಾಗೆ ತವರ್ ಮನೆ ಇದ್ದಾಗಲ್ಲ ತವರ್ ಮನೆನೇ ನಾನೇನು ಸುಮಾರು ಸತಿ ಹೇಳಿದ್ದೀನಿ ನನಗೆ ಎರಡು ತವರ್ ಮನೆ ಒಂದು ನಾನು ಹುಟ್ಟಿದ ಮನೆ ಆದರೆ ಇಲ್ಲಿ ನನಗೆ ಪ್ರೊಫೆಷನಲಿ ಒಂದು ಲೈಫ್ ಅಂತ ಕೊಟ್ಟಿದ್ದು ಅಪ್ಪಾಜಿ ಅವರ ಬ್ಯಾನರ್ ಸೊ ಅಲ್ಲಿ ಎಲ್ರ ಜೊತೆ ಮಾಡುವಂತ ಅವಕಾಶ ಸಿಕ್ಕಿದೆ ಅದು ನಿಜವಾಗ್ಲೂ ನನ್ನ ಒಂದು ಭಾಗ್ಯ ಅಂತ ಪುಣ್ಯ ಅಂತಾನೆ ಹೇಳ್ಬೋದು ಆಮೇಲೆ ಅದ್ರ ಜೊತೆಗೆ ಆ ಹೊಂಬಾಳೆ ಫಿಲಮ್ಸ್ ಕೂಡ ಅವರು ಪ್ರತಿಯೊಂದು ಪ್ರಾಜೆಕ್ಟ್ಸ್ ಆಲ್ಮೋಸ್ಟ್ ಎಲ್ಲ ಪ್ರಾಜೆಕ್ಟ್ಸ್ ಅಲ್ಲೂ ನನಗೆ ಅವಕಾಶ ಕೊಟ್ಟಿದ್ದಾರೆ ಇಡೀ ಹೊಂಬಾಳೆ ಸಂಸ್ಥೆಗೆ ನನ್ನ ಧನ್ಯವಾದಗಳು ಆಮೇಲೆ ಸಂತೋಷ್ ಅವ್ರಿಗೆ ಒಂದು ಬಿಗ್ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದ್ರೆ ಇಂಥ ಒಂದು ಅದ್ಭುತವಾದ ಪಾತ್ರ ಕೊಟ್ಟಿದ್ದಾರೆ ಸಾಮಾನ್ಯವಾಗಿ ತಾಯಿ ಪಾತ್ರ ಅಂತಂದರೆ ಬರೋದು ಹೋಗೋದು ಒಂದೆರಡು ಸೀನಲ್ಲಿ ಆಗೋಗುತ್ತೆ ಆದರೆ ಇಲ್ಲಿ ಇಟ್ ಇಸ್ ರಿಯಲಿ ಸ್ಪೆಷಲ್ ತುಂಬ ಜಾಸ್ತಿ ಮಾತಿಲ್ಲ ಆದರೆ ನನಗೆ ತುಂಬ ಇಷ್ಟವಾಗಿದ್ದು ಆ ಕ್ಯಾರೆಕ್ಟರಲ್ಲಿ ಅದೇ ಸುಮಾರು ಕಡೆ ಮೆಜಾರಿಟಿ ಆಫ್ ದ ಟೈಮ್ಸ್ ಬರೀ ಎಕ್ಸ್ಪ್ರೆಷನ್ಸಲ್ಲೇ ಹೋಗುತ್ತೆ ಆ್ಯಂಡ್ ಆಫ್ಟರ್ ಅ ಲಾಂಗ್ ಟೈಮ್ ಆ ಥರ ಒಂದು ಪರ್ಫಾಮ್ ಮಾಡೋದು ಒಂದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಯಾಕೆಂದರೆ ಮಾತಾಡ್ತಾ ಆಡ್ತಾ ಒಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ ಎಕ್ಸ್ಪ್ರೆಷನ್ಸ್ ತನಗೆ ಆ ಫ್ಲೋರ್ನಲ್ಲಿ ಬಂದ್ಬಿಡುತ್ತೆ ಆದರೆ ಮಾತಿಲ್ದೇ ಏನು ಹೇಳಬೇಕು ಅನ್ನೋ ವಿಷಯನೆಲ್ಲ ಬರೀ ಎಕ್ಸ್ಪ್ರೆಷನ್ಸಲ್ಲಿ ಕನ್ವೆ ಮಾಡೋದು ಇಟ್ಸ್ ವೆರಿ ಚಾಲೆಂಜಿಂಗ್ ಆ್ಯಂಡ್ ಒಬ್ಬ ಕಲಾವಿದನ್ಗಾಗಲಿ ಕಲಾವಿದೆಗಾಗಲಿ ಅದೊಂಥರ ಚಾಲೆಂಜ್ ಅದು ಅದು ತುಂಬಾ ತೃಪ್ತಿ ಕೊಡುತ್ತೆ ಸೊ ಅಂಥ ಒಂದು ಅದ್ಭುತವಾದ ಪಾತ್ರ ನೀಡಿದ್ದಕ್ಕೆ ನಮಗೆ ಧನ್ಯವಾದಗಳು ಆ್ಯಂಡ್ ಎಂಟೈರ್ ಟೀಮ್ ಅಚ್ಚುತ್ತವರು ಆ್ಯಂಡ್ ಎಂಟರ್ ಟೆಕ್ನಿಕಲ್ ಟೀಮು ಅಷ್ಟೇ ಎಲ್ಲರ ಜೊತೆ ಇದಕ್ಕೆ ಮುಂಚೆ ವರ್ಕ್ ಮಾಡಿರೋಂಥ ಅವಕಾಶ ನಂಗೆ ಸಿಕ್ಕಿದೆ ಐ ವಿಸ್ ವೆರಿ ಕಂಫರ್ಟೇಬಲ್ ಆ್ಯಂಡ್ ನನ್ನ ಕಾಫಿ ಪಾರ್ಟ್ನರ್ಗೆ ನಾನು ದೊಡ್ಡ ಫ್ಯಾನು ಯಾಕೆಂದರೆ ಐ ವಾಸ್ ಜಸ್ಟ್ ಅಮೇಝ್ ಟು ಸಿ ಹಿಮ್ ಆನ್ ಸ್ಕ್ರೀನ್ ಡ್ಯಾನ್ಸ್ ಇರ್ಬೋದು ಫೈಟ್ಸ್ ಇರ್ಬೋದು ಎಸ್ಪೆಷಲಿ ಕೆಲವು ಕಡೆಯಂತೂ ಲಿಟ್ರಲಿ ಅಪ್ಪು ಅಪ್ಪು ಮಾಡ್ದಂಗೆ ಇತ್ತು ನಿಜವಾಗ್ಲೂ ಆ್ಯಂಡ್ ಹಿ ಯಾಸ್ ಡನ್ ವಂಡರ್ಫುಲ್ ಜಾಬ್ ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ ದಟ್ ಅವ ಅಮ್ಮನ ಒಂದು ಪಾತ್ರ ಮಾಡುವಂಥ ನಂಗೆ ಅವಕಾಶ ಸಿಗ್ತಲ್ಲ ಅಂತ ಆ್ಯಂಡ್ ಜೊತೆಗೆ ಇಡೀ ನಮ್ಮ ಪ್ರೇಕ್ಷಕರಿಗೆ ಧನ್ಯವಾದ ಹೇಳಬೇಕು ಯಾಕೆಂದ್ರೆ ಒಂದು ಒಳ್ಳೆ ಮೌಲ್ಯ ಇರುವಂತ ಒಂದು ಫ್ಯಾಮಿಲಿ ಸಿನಿಮಾ ಇದು ಬಂದು ಏಕೆಂದರೆ ಇತ್ತೀಚೆಗೆ ಕನ್ನಡ ಸಿನಿಮಾಗಳಿಗೆ ಅಷ್ಟೊಂದು ಒಂದು ಪ್ರೋತ್ಸಾಹ ಸಿಗ್ತಾ ಇಲ್ಲ ಆದರೆ ಅದ್ರ ಮಧ್ಯಾಹ್ನ ಇಲ್ಲ ನಾವು ನಾವು ಬಿಡಲ್ಲ ನಮ್ಮ ಕನ್ನಡ ಸಿನಿಮಾಗಳನ್ನ ಬಿಡಲ್ಲ ಕೈ ಬಿಡಲ್ಲ ಯಾವತ್ತು ಅಂತ ತೋರಿಸ್ಕೊಟ್ಟಿದ್ದಾರೆ ಅವರೆಲ್ರಿಗೂ ಧನ್ಯವಾದಗಳು ಮತ್ತೊಮ್ಮೆ ಇವತ್ತು ಈ ಸಕ್ಸಸ್ ಮೀಟ್ಗೆ ಎಲ್ಲರೂ ಕಾ ಯಾರ್ಯಾರು ಕಾರಣಕರ್ತರೋ ಅವರೆಲ್ರಿಗೂ ಧನ್ಯವಾದಗಳು ಹೇಳ್ತೀನಿ ಥ್ಯಾಂಕ್ ಯು ನಮಸ್ಕಾರ